ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸುಂದರ್.
ಸರ್, ಇವಾಗ ಸಮಾಜದಲ್ಲಿ ಹೆಣ್ಮಕ್ಳ ಮೇಲೆ ತುಂಬಾ ಅಂದ್ರೆ ತುಂಬಾ ಅತ್ಯಾಚಾರಗಳು ನಡೀತಿದೆ ಸರ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸಿ, ನನ್ನ ತಿಳಿದಾಗೆ ಇದೆಲ್ಲ ಲಾ ಅಂಡ್ ಆರ್ಡರ್ ಇನ್ನೂ ತುಂಬ ಸ್ಟ್ರಿಕ್ಟ್ ಆಗಬೇಕು. ನಮ್ಮ ಸಿಟಿ ಆಗ್ಬೋದು, ಸ್ಟೇಟ್ ಆಗ್ಬೋದು, ಇಲ್ಲ ಕಂಟ್ರಿ ಆಗ್ಬೋದು, ಎಲ್ಲ ಕಡೆನೂ. ಯಾಕಂದ್ರೆ there is some lacuna in the ಇದು ಸ್ವಲ್ಪ ಕ್ಯಾಶುಯಲ್ನೆಸ್ ಇದೆ. ಅದು ಇನ್ನೂ ತುಂಬ ಸ್ಟ್ರಿಕ್ಟ್ ಆಗಿ ಇಂಪೋಸ್ ಮಾಡಿದ್ರೆ, ಡೇ ಟೈಮ್ ಆಗಲಿ ನೈಟ್ ಟೈಮ್ ಆಗಲಿ, security has to be imposed to the complete level ಅಂತಂದ್ರೆ ಈ ಥರದ ಈ ಇನ್ಸಿಡೆಂಟ್ಸ್ ಎಲ್ಲ ತುಂಬಾನೇ ಕಡಿಮೆ ಆಗುತ್ತೆ ನಮ್ಮ ದೇಶದಲ್ಲಿ ಆಗಲಿ ರಾಜ್ಯದಲ್ಲಿ ಎಲ್ಲಾದರೂ. And it's a very heartening thing. And even ನಮ್ಮ ಟ್ರಾಫಿಕ್ ಅಲ್ಲೇ ನೋಡಿದ್ರು ಇವಾಗ ನೋಡಿ, ತುಂಬಾ ಕಡೆ ನಾವು ನೋಡ್ತೀವಿ, ಹೆಲ್ಮೆಟ್ ಹಾಕೊಳ್ತಿರೋ ಜನರು ಓಡಾಡ್ತಾರೆ. There is a government rule very clearly, ಇಬ್ರು both rider and pillion rider ಇಬ್ರು ಹಾಕೋಬೇಕು ಅಂತ. ಬಟ್ ತುಂಬಾ ಕೇಸಸ್ ಅಲ್ಲಿ ನಾವು ಡಿವಿಯೇಷನ್ಸ್ ನೋಡ್ತೀವಿ. ಅದಕ್ಕೆಲ್ಲ ಏನ್ ಕರಸ್ಪಾಂಡಿಂಗ್ ಆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತಾ ಇಲ್ಲ. There may be some monetary punishments ಇರುತ್ತೆ, ಒಂದು ಏನೋ ಒಂದು ಫೈನ್ ಕಟ್ಟಬೇಕು ಅಂತ ಅಂದ್ಬಿಟ್ಟು ನೋಟಿಸ್ ಎಲ್ಲ ಬರುತ್ತೆ. But the fact is that okay, ಅಷ್ಟು ಅಷ್ಟು ತಾನೇ, 400 ರೂಪಾಯಿ 500 ರೂಪಾಯಿ ನಾನು ಕಟ್ಬಿಟ್ಟು ನಾನು ಹೊರಗಡೆ ಬರ್ತೀನಿ ಅಂತ ಜನರು ಇರ್ತಾರೆ. ಬಟ್ ಅದಕ್ಕೆ ಬದಲಾಗಿ ತುಂಬಾ ಸ್ಟ್ರಿಂಜೆಂಟ್ ಆಗಿರಬೇಕು punishment, maybe in the form of some jail terms or something like that. ಆ ಥರ ಬಂತು ಅಂತಂದ್ರೆ ಆವಾಗಲೂ ಜನರಿಗೂ ಭಯ ಬಂದ್ಬಿಟ್ಟು people will start implementing the government rules. So ಇದರಿಂದ ಈ ಥರದ ಕೆಟ್ಟ ಇನ್ಸಿಡೆಂಟ್ಸ್ ಎಲ್ಲ ನಡೆಯೋದು ತುಂಬಾ ಕಡಿಮೆ ಆಗುತ್ತೆ. This is my personal.
ಅಂದ್ರೆ ಇಂದ ಅತ್ಯಾಚಾರಗಳು ಕೂಡ ಕಡಿಮೆ ಆಗುತ್ತೆ.
ಹೌದು, ಎಲ್ಲ ಕಡೆನೂ ಸರ್ವೆಲೆನ್ಸ್ ಜಾಸ್ತಿ ಆಗಬೇಕು. ಡೇ ಟೈಮಲ್ಲೂ ಕೂಡ ತುಂಬಾ ಸ್ಟ್ರಿಕ್ಟ್ ಆಗಿರ್ಬೇಕು. ಇವಾಗ ನಾವು ನೈಟ್ ಟೈಮಲ್ಲೆಲ್ಲ ಪೊಲೀಸ್ ಪೆಟ್ರೋಲಿಂಗ್ ಎಲ್ಲ ಹೋಗ್ತೀವಲ್ಲ, ಆ ಥರ ಡೇ ಟೈಮಲ್ಲೂ ತುಂಬಾ ಜಾಸ್ತಿ ಆಗಬೇಕು ಅದು. ಇದು ಯಾಕಂದ್ರೆ ಇದೆಲ್ಲ ಆಗೋದು ಬರೀ ರಾತ್ರಿ ಮಾತ್ರ ಅಲ್ಲ, ಹಗಲೊತ್ತು ಆಗ್ತಾ ಇರುತ್ತೆ ಇದೆಲ್ಲ. ಹಗಲೊತ್ತು ತುಂಬಾ ಕಡೆ ಆಗ್ತದೆ. ಸೊ ಹೀಗಾಗಿ ಅವ್ರ ಹಗಲೊತ್ತು ಅವ್ರ ಸರ್ವೆಲೆನ್ಸ್ ಜಾಸ್ತಿ ಮಾಡ್ಕೋಬೇಕು. ಸೊ ಆ ಥರ ತಗೊಂಡ್ ಬಂದ್ರೆ ಡೆಫಿನೆಟ್ಲಿ ಇದೆಲ್ಲ ಡ್ರಾಸ್ಟಿಕ್ ಆಗಿ ಕಡಿಮೆ ಆಗುತ್ತೆ. ಓಕೆ, ಅಂಡ್ ಇನ್ನೊಂದೇನಂದ್ರೆ ಯಾರು ಈ ಇನ್ಫ್ಲೂಯೆನ್ಸ್ ಗಿನ್ಫ್ಲೂಯೆನ್ಸ್ ತರೋದೆಲ್ಲ ಇರ್ತಾರಲ್ಲ, ಅದೆಲ್ಲ ಯಾರು ಯಾರು ಇಂಟರ್ಫಿಯರ್ ಮಾಡಕ್ ಹೋಗ್ಬಾರ್ದು. ಇವಾಗ ಯಾರ್ದೋ ಮನೇಲಿ ಒಂದು ಘಟನೆ ಆಗಿದೆ, ನಮ್ಮ ಮನೇಲಿ ನಾಳೆ ಆಗ್ಬೋದು. We are not exempted from that. So it may happen to our house also. ಆ ಆಂಗಲ್ ಅಲ್ಲಿ the punishment has to be even to all. So ಆ ಥರ ತಗೊಂಡ್ ಬಂದ್ರೆ it will be ಇದಕ್ಕೆಲ್ಲ ಬೇಗ ಸೊಲ್ಯೂಷನ್ ಸಿಗುತ್ತೆ ಅಂತ ನಾನು.
Okay sir, thank you sir.
Thank you.
Darshan arrest ಆಗಿದಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಅದು ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು ಕಾನೂನು ಪ್ರಕಾರ. ಕಾನೂನ್ಕಿನ್ನ ಯಾರು ದೊಡ್ಡವರಿಲ್ಲ. ನಾವು ಈ ದೇಶದಲ್ಲಿರೋ ಕಾನೂನನ್ನ ನಾವು ಒಪ್ಕೊಳ್ಳೇಬೇಕು. ಅದ್ರ ಪ್ರಕಾರ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು, ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು.
ಹೆಸರು?
ಸರಸ್ವತಿ ಅಂತ.
ಮೇಡಮ್, ಇವಾಗ ಆಕ್ಸಿಡೆಂಟ್ ಅನ್ನೋದು ಜಾಸ್ತಿ ಆಗಿದೆ.
ಹೌದು ಸರ್, ತುಂಬಾನೇ ಆಗ್ತಿದೆ. ಈ ಮಕ್ಳುಗಳು ಗಾಡಿ ಓಡಿಸೋದು ರ್ಯಾಶ್ ಆಗಿ ಓಡಿಸ್ತಾರೆ, ಒಂದ್ ಕಂಟ್ರೋಲ್ ಇರಲ್ಲ, ಫಾಸ್ಟ್ ಆಗಿ ಓಡಿಸ್ತಾರೆ, ಅದೆಲ್ಲ ಮಾಡ್ತಾ ಇರ್ತಾರೆ. ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ಆಕ್ಸಿಡೆಂಟ್ ಆಗೋದು ಸ್ವಲ್ಪ ನಿಲ್ಲುತ್ತೆ. ಸುಮಾರು ಕಡೆ ಆಕ್ಸಿಡೆಂಟ್ ನಡೀತಾ ಇದೆ ಸರ್, ನಾವು ನೋಡ್ತಾನೆ ಇದೀವಿ. ಸಪೋಸ್ ಯಾವ್ದು ಬೇಡ, ಈಗ ನಮ್ಮ ಮಗಳಿಗೆ ಆ ಥರ ಆಗಿದೆ. ಸೊ ನಾನು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಅದು ರಾತ್ರಿ ಆಗಿರೋದು ಅದು ಆಕ್ಸಿಡೆಂಟು.
ಓಕೆ ಮ್ಯಾಮ್, ಅಂದ್ರೆ ಅದು ಕಂಟ್ರೋಲ್ ಮಾಡಕ್ಕೆ ಏನ್ ಇದ್ ಮಾಡ್ಬೋದು?
ಅಂದ್ರೆ ಸ್ವಲ್ಪ ನಿಧಾನ ಗಾಡಿ ಓಡಿಸ್ಬೇಕು, ಅದು ಅವ್ರ ಸೇಫ್ಟಿ. ಹೆಲ್ಮೆಟ್ ಹಾಕೋಬೇಕು, ಅದು ಇನ್ನೂ ಸೇಫ್ಟಿ. ಈ ತರ ಎಲ್ಲ ಇರುತ್ತೆ sir.
Okay ma'am, thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.